16ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಚೀಲದಲ್ಲಿ 3 ಕೆಂಪು, 4 ಬಿಳಿ ಮತ್ತು 5 ನೀಲಿ ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನ ಹೊರತೆಗೆಯಲಾಗಿದೆ. ಬಿಳಿ ಚೆಂಡನ್ನು ಪಡೆಯುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊದಲನೇದಾಗಿ ಒಟ್ಟು ಚೆಂಡುಗಳು ಬೇಕು, ಅಂದ್ರೆ ಎನ್ ಆಫ್ ಎಸ್ ಬೇಕಲ್ವಾ? ಸೊ ಒಟ್ಟು ಎಷ್ಟು ಕೆಂಪು ಚೆಂಡುಗಳು ಎಷ್ಟಿದೆ? 3, ಬಿಳಿ ಚೆಂಡುಗಳು 4 ಪ್ಲಸ್ ನೀಲಿ ಚೆಂಡುಗಳು 5. ಸೊ ಇದೆಷ್ಟಾಯ್ತು? 5 ಪ್ಲಸ್ 4 ಪ್ಲಸ್ 3 12 ಅಲ್ವಾ? ಸೊ ಹಾಗಾದ್ರೆ ಒಟ್ಟು ಫಲಿತಗಳು ಎನ್ ಆಫ್ ಎಸ್ ಎಷ್ಟಾಗತ್ತೆ ಹೇಳಿ? 12. ಸೊ ಇಲ್ಲಿ ನಮ್ಗೆ ಕೇಳಿದ್ದು ಬಿಳಿ ಚೆಂಡುಗಳನ್ನು ಪಡೆಯುವ ಸಂಭವನೀಯತೆ ಎನ್ ಆಫ್ ಇ. ಸೊ ಇದು ಬಿಳಿ ಚೆಂಡುಗಳನ್ನ ಪಡೆಯುವ ಸಂಭವನೀಯತೆ. ಸೊ ಎನ್ ಆಫ್ ಇ ಏನು? 4. ಸೊ ಇವುಗಳನ್ನ ಸೂತ್ರದಲ್ಲಿ ಅನ್ವಯಿಸಿದಾಗ P of E is equal to N of S divided by N of E divided by N of S is equal to 4 divided by 12. So ಹಾಗಾದ್ರೆ ಇಲ್ಲಿ ಬಿಳಿ ಚೆಂಡನ್ನ ಪಡೆಯುವ ಸಂಭವನೀಯತೆ 4/12. ಸಿ ಸರಿಯಾದ ಆಯ್ಕೆ.